ಸುಮ್ಮನೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sudees Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ. ಸೊ ಇವತ್ತು ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಹೊರಗಡೆ ಹೋಗಿದ್ರು. ಸೊ ಅದರಿಂದ ನಾನು ವೀಡಿಯೋನು ಮಾಡೋದಕ್ಕಾಗಿಲ್ಲ. ಅಂದರೆ ಒಂದು ವೀಡಿಯೋ ಇತ್ತು, ಅದನ್ನು ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ಬೋಟಿ ತಂದಿದ್ದರು, ಅಂದರೆ ಮೇಕೆದು ಬೋಟಿ. ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ನಾನು ಕ್ಲೀನ್ ಮಾಡಿಲ್ಲ, ನಮ್ಮ ಮಾವ ಇದ್ದಾರಲ್ಲ ಅವರೇ ಕ್ಲೀನ್ ಮಾಡಿರೋದು. ನನಗೆ ಬೋಟಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ, ಅಂದರೆ ಮಾಡ್ತೀನಿ ಅಷ್ಟೇ. ಸೊ ಬೋಟಿನೆಲ್ಲ ಕ್ಲೀನ್ ಮಾಡಿದ್ದೀನಿ, ನಮ್ಮ ಮಾವ ಕ್ಲೀನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ನಾನು ಹಾಗೆ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ ಸ್ವಲ್ಪ, ಅಂದರೆ ಸುಣ್ಣ ಹಾಕಿ ಎಲ್ಲ ತೊಳೆದಿದ್ದೀವಿ. ಅಂದರೆ ಒಂದು ಐದಾರರಿಂದ ಏಳು ಸಲ ಬಿಸಿನೀರಲ್ಲಿ ತೊಳೆದಿದ್ದೀನಿ. ಆದರೂ ಇನ್ನೊಂದು ಸಲ ಅಡುಗೆ ಮಾಡ್ಬೇಕಾದ್ರೆ ಒಂಚೂರು ಚೆನ್ನಾಗಿ ಬಿಸಿನೀರು ಕಾಯಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಸುಣ್ಣ ಹಾಕ್ಬಿಟ್ಟು ನಾನು ಇನ್ನೊಂದು ಸಲ ವಾಶ್ ಮಾಡಿಬಿಟ್ಟು ಬೋಟಿ ಕ್ಲೀನ್ ಮಾಡ್ತೀನಿ. ಆ ರೀತಿ ಮಾಡೋದ್ರಿಂದ ಅಂದರೆ ಸ್ಮೆಲ್ ಇರೋದಿಲ್ಲ, ಕ್ಲೀ ಅಂದರೆ ತಿನ್ಬೋದು, ಅಂದರೆ ಮುಖಕ್ಕೆ ಹೊಡ್ದಂಗೆ ಆಗೋದಿಲ್ಲ. ಸೊ ಅದರಿಂದ ನಾನು ಹಿಂಗೆ ಮಾಡ್ತೀನಿ. ಆಮೇಲೆ ನಮ್ಮ ಪಾಪು ಮಲಗಿದ್ದಾನೆ, ಅವರಪ್ಪ ಇದ್ದಾರಲ್ಲ, ಅವರಪ್ಪ ಈಗ ತಾನೇ ಬಂದರು, ಬೋಟಿ ತೊಗೊಂಡು ಬಂದರು. ಸೊ ನನ್ನ ಮಗಳು ಪೂಜೆ ಇದ್ದಾಳಲ್ಲ, ಅವಳು ಸೊ ಬ್ಲೆಡ್ ಕೇಳ್ತಾಯಿದ್ಲು. ಅಂದರೆ ಫಸ್ಟ್
ನಾನು ಕೇಳಲೇ ಇಲ್ಲ.
ಇದು
ಹ್ಞೂ, ಹೇಳು.
ನನಗೆ ಗೊತ್ತಿರಲಿಲ್ಲ, ನಮ್ಮ ಯಜಮಾನ್ರು ಮಟನ್ ತರ್ತೀನಿ ಅಂತ ಹೇಳಿದರು. ಆಮೇಲೆ ಅದಕ್ಕೋಸ್ಕರ ನಾನು ಕಡಲೆಕಾಳು ನೆನೆ ಹಾಕಿರಲಿಲ್ಲ. ಆಮೇಲೆ ಸಡನ್ನಾಗಿ ಒಂದು ಒಂದೂವರೆಗೆ ಬೋಟಿ ಎತ್ಕೊಂಡು ಬಂದರು. ಆ ಕಡಲೆಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಆವಾಗ ಒಣಕಾಳನ್ನ ಹಾಕಿ ಒಂದು ಹತ್ತು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಬೋಟಿ ಗೊಜ್ಜಿಗೆ ಅಂತ. ಕಡಲೆಕಾಳು ಇದೆಯಲ್ಲ, ಹತ್ತು ವಿಷಿಲ್, ಹತ್ತರಿಂದ ಹನ್ನೆರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಇಗಳ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ಸೊ ನಾನು ಹಾಗೆ ಮಾಡೋದು. ಅಂದರೆ ಯಾವಾಗಲೂ ಮಟನ್ ಸಾಂಬಾರು ಮಾಡಿ ಮಾಡಿ ನಮಗೂ ಒಂದು ಸ್ವಲ್ಪ ಬೇಜಾರಾಗಿದೆ. ನನ್ನ ಮ ನನ್ನ ಮಗಳಿದ್ದಾಳಲ್ಲ, ಚಿಕನ್ ಇಲ್ಲಾಂದರೆ ಬ್ಲೆಡ್ ಫ್ರೈ ಕೇಳ್ತಾಯಿದ್ಲು. ಸೊ ಚಿಕನ್ ತರೋಣ ಅಂತಂದರೆ ಇವಾಗ ಎಲ್ಲ ಕಡೆಯೂ ಬೇಸಿಗೆ ಅಲ್ವಾ, ಸಮ್ಮರ್ ಆಗಿರೋದ್ರಿಂದ ಸರಿಯಾಗಿ ನೀರಿಲ್ಲ ಏನಿಲ್ಲ, ಹಾಗೆ ಹಕ್ಕಿ ಜ್ವರ ಬೇರೆ ಬಂದಿದೆ. ಸೊ ಎಷ್ಟೊಂದು ಕೋಳಿಗಳೆಲ್ಲ ಸತ್ತೋಗ್ತಿದೆ. ಅದಕ್ಕೆ ಇವಾಗ ಮಕ್ಕಳಿಗೆ ಚಿಕನ್ ಎಲ್ಲ ಕೊಡೋದು ಸೇಫ್ಟಿ ಅಲ್ಲ ಅಂತ ಅಂದ್ಬಿಟ್ಟು ಮಟನ್ ತರ್ತೀನಂದರು. ಮಟನ್ ಬದಲು ಇವತ್ತು ಬೋಟಿ ತಂದಿದ್ದಾರೆ. ಹಾಗೆ ಇದಕ್ಕೆ ಬ್ಲಡ್ ಬ್ಲೆಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೈ ಮಾಡಿಬಿಟ್ಟು. ಬ್ಲೆಡ್ ಇರಲಿಲ್ಲ, ಅದಕ್ಕೋಸ್ಕರ ಹಾಗೆ ಕಡಲೆಕಾಳು ಆಲೂಗಡ್ಡೆ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಇದು ಬಾಳೆಕಾಯಿ ಬಾಳೆಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ. ಸೊ ಬಾಳೆಕಾಯಿ ಏನೂ ಇರಲಿಲ್ಲ, ಹಾಗೆ ಕಡಲೆಕಾಳು ಆಲೂಗಡ್ಡೆ ಮಾಮೂಲಿ ಮಟನ್ ಸಾರು ಹೆಂಗೆ ಮಾಡ್ತಾರೋ ಸೊ ಹಾಗೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಮಾಡ್ತಾಯಿದ್ದೀನಿ.
ಇನ್ನು ವಾಣಿ ಮೇಲೆ ಓದ್ಕೊತಾ ಇದ್ದಾಳೆ. ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬಿಸಿನೀರು ಚೆನ್ನಾಗಿ ಕುದೀತಾ ಇದೆ. ನೀರು ಚೆನ್ನಾಗಿ ಕುದೀತಾ ಇದೆ ಈಗ.
boti gojju ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ರಿಗೂ ಕೂಡ ಇಷ್ಟ. ಬೀಗರು ಊಟಕ್ಕೆ ಹೋದಾಗ ನಾನು ಫಸ್ಟು ತಿನ್ನೋಂಥದ್ದೇ boti gojju. ಸೊ ಅಂದರೆ ಮನೆಯಲ್ಲಿ ಯಾಕೆ ಜಾಸ್ತಿ ಮಾಡಲ್ಲ ಅಂತಂದರೆ ಬೋಟಿನ ತಗೊಂಡು ಬರಬೇಕು, ಹಾಗೆ ಕ್ಲೀನ್ ಮಾಡಬೇಕು, ಬಿಸಿನೀರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸಲ ವಾಶ್ ಮಾಡಬೇಕು, ಯಾರಪ್ಪ ಕ್ಲೀನ್ ಮಾಡ್ತಾರೆ ಅಂದ್ಬಿಟ್ಟು ಜಾಸ್ತಿ ಮನೆಗಳಿಗೆ ಬೋಟಿ ತಗೊಂಡ್ಬರೋದಿಲ್ಲ. ಕೆಲವೊಬ್ರು ಕ್ಲೀನ್ ಮಾಡ್ತಾರೆ, ಕೆಲವೊಬ್ರಿಗೆ ಕ್ಲೀನ್ ಮಾಡೋಕೆ ಬರೋದಿಲ್ಲ. ಅಂಥವ್ರು ಏನು ಮಾಡ್ತೀರಾ ಅಂದರೆ ಇವಾಗ ಬೋಟಿ ತರ್ತೀವಲ್ಲ, ಅಲ್ಲೇ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಕ್ಲೀನ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಮನೆಗೆ ತಂದ್ಬಿಟ್ಟು ನಾವು ಕ್ಲೀನಾಗಿ ಇನ್ನೊಂದು ಎರಡು ಮೂರು ಸಲ ಬೋಟಿನ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ಸುಣ್ಣ ಹಾಕ್ಕೊಂಡು ಕುದಿಯೋ ನೀರನ್ನ ಹಾಕಿದ್ರೆ ಯಾವುದೇ ರೀತಿ ಸ್ಮೆಲ್ ಇರೋದಿಲ್ಲ. ಸೊ ಇವಾಗ ನಾನು ಕುಕ್ಕರ್ಗೆ ಬೋ ತೊಳ್ಕೊಂಡಿರುವಂಥ ಬೋಟಿ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ಪಾತ್ರೆನಲ್ಲಿ ಮಾಡ್ಕೊತೀವಿ ಅಂದರೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ.
ಸೊ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು. ನಾನಿಲ್ಲಿ ಎರಡು ಚಿಕ್ಕ ಚಿಕ್ಕದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಎರಡು ಟೊಮೊಟೊ, ಮೂರು ಹಸಿಮೆಣಸಿನ್ಕಾಯಿ, ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಶುಂಠಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಪುದೀನ ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇಷ್ಟು ಬೇಕಾಗೋದಿಲ್ಲ, ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕು ಕಾಯಿ ತುರಿನ. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಜ ಒಂಥರ ಕಾಯಿ ಹಾಕಿದ್ರೆ ಅಷ್ಟು ರುಚಿಯಾಗಿರಲ್ಲ. ಆದ್ದರಿಂದ ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಬೋಟಿ ಗೊಜ್ಜಿಗೆ.
ಈಗ ಕುಕ್ಕರ್ ಮೂರು ವಿಷಿಲ್ ಆಗಿದೆ. ಇವಾಗ ನಾನು ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಾದ ನಂತರ ಇದಕ್ಕೆ ಲವಂಗ, ಚಕ್ಕೆ, ಒಂದು ಏಲಕ್ಕಿ ಕಾಯಿ, ಮೆಣಸು ಹಾಕೊತಾ ಇದ್ದೀನಿ. ಮೆಣಸು ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಸೋಂಪು, ಯಾವಾಗಲೂ ಅಷ್ಟೇ ಫ್ಲೇಮು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಇರಬೇಕು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ, ಒಂದು ಮುಷ್ಟಿ ಆಗಷ್ಟು ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಎರಡು ಇಂಚ್ ಆಗೋಷ್ಟು ಶುಂಠಿ ಹಾಕಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಕಟ್ ಮಾಡಿದಂತಹ ಎರಡು ಟೊಮೊಟೊ, ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪಿನ ಎಲೆ ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೊಳೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಇವಾಗ ಬಾಡೂಟಗಳಲ್ಲೆಲ್ಲ ಅಡುಗೆ ಮಾಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ. ಟೇಸ್ಟ್ ಅಂತೂ ಒಂಚೂರು ಚೇಂಜ್ ಆಗೋದಿಲ್ಲ, ಇನ್ನ ರುಚಿ ಅಂತೂ ಜಾಸ್ತಿನೇ ಇರುತ್ತೆ. ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನ್ ಆಗಷ್ಟು ಧನಿಯಾ ಪುಡಿ ಹಾಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗಷ್ಟು ಅಚ್ಕಾರದ ಪುಡಿ ಹಾಕೊಂಡು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಉರಿನಷ್ಟೇ ಯಾವಾಗಲೂ ಕಡಿಮೆನೇ ಇರಬೇಕು. ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕೊತಾ ಇದ್ದೀನಿ. ನಾನು ಫ್ರೈ ಮಾಡೋಕ್ಕೆ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಹಾಕೊಂಡು ನಾನು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಫ್ರೆಶ್ ಆಗಿ ತುರಿದಂಥ ಕಾಯಿ ತುರಿ ಹಾಕೊತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ಹಾಕೊತಾ ಇದ್ದೀನಿ.
ಇವಾಗ ಜಾಸ್ತಿ ಬೇಕು ಅಂದ್ರೂ ಹಾಕೊಬೋದು. ನಾನು ಸೋಮವಾರ ಇದೆಯಲ್ವಾ ನಾಳೆ, ವೇಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಹಾಗೆ ನೈಟ್ಗೆ ಆಗೋಷ್ಟು ಮಾತ್ರ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನಾನು ಕಾಯಿ ತುರಿನ ಕಡಿಮೆ ಹಾಕೊಂಡಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಅಂದ್ರೆ ಗೊಜ್ಜು ಕನ್ಸಿಸ್ಟೆನ್ಸಿ ಇದೆಯಲ್ಲ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಆಮೇಲೆ ಮನೆಯಲ್ಲಿರೋರ್ಗೆ ಎಲ್ರಿಗೂ ಕೂಡ ಒದಗ್ಬೇಕಲ್ಲ, ಸೊ ಅದರಿಂದ ನಾನು ಹುರ್ಗಡ್ಲೆ ಹಾಕೊಂಡಿದ್ದೀನಿ. ಅಷ್ಟರಲ್ಲಿ ಈರುಳ್ಳಿನೂ ಸಹ ನಾನು ಸುಡಕ್ಕೆ ಇಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ವಿಜಿಲ್ ಆರಿದೆ. ಇವಾಗ ಬೋಟಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ ಕೈಯಲ್ಲಿ ಮುಟ್ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ಒಂದ್ ಬೊಟ್ಲಿಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಒಂದ್ ಪೀಸ್ನ ಹಾಕೊಂಡು ಕೈಯಲ್ಲಿ ನೋ ಮುಟ್ ನೋಡಿದ್ರೆ ಬೆಂದಿರುತ್ತೆ ಅಂತ. ಅಕಸ್ಮಾತ್ ಬೆಂದಿಲ್ಲ ಅಂತ ಅಂದ್ರೆ ಇವಾಗ ನಾವು ಕುಕ್ಕರ್ಗೆ ಹಾಕ್ತಿವಲ್ಲ, ಮತ್ತೆ ಮಸಾಲೆ ಜೊತೆ ಹಾಕ್ತಿವಲ್ವ, ಅವಾಗ ಒಂದು ವಿಷಲ್ನ ಜಾಸ್ತಿ ಕುಗ್ಗಿಸ್ಕೊಂಡ್ರೆ ಆ ಬೆಂದೋಗುತ್ತೆ ಪೂರ್ತಿಯಾಗಿ. ನಾನು ಮಸಾಲೆ ಕೂಡ ಅಷ್ಟೇ ತಣ್ಣಗಾಗಿತ್ತು. ಮಸಾಲೆನೆಲ್ಲ ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ಜಾಸ್ತಿ ನೀರೇನ್ ಹಾಕಕ್ ಹೋಗಲ್ಲ. ಹಾಗೆ ಈರುಳ್ಳಿನೂ ಕೂಡ ಅಷ್ಟೇ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಂಡ್ ಬರ್ತೀನಿ. ಯಾವಾಗ್ಲೂ ಕೂಡ ಅಷ್ಟೇ ಮಸಾಲೆ ತುಂಬಾ ನುಣ್ಣಗಿರ್ಬಾರ್ದು, ತರಿ ತರಿಯಾಗಿರ್ಬೇಕು, ಆವಾಗ್ಲೇ ರುಚಿ ಚೆನ್ನಾಗಿರೋದು. ಸೊ ಇವಾಗ ನಾನು ಅದೇ ಕುಕ್ಕರ್ನ ತೊಳೆದ್ಬಿಟ್ಟು ಸ್ಟೋವ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಈರುಳ್ಳಿನ ಹಾಕೊಂತ ಇದ್ದೀನಿ. ಈರುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದ್ಮೇಲೆ ಬೋಟಿನ ಈರುಳ್ಳಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ಒಂದ್ ಎರಡ್ ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಬೇಕು. ಸ್ವಲ್ಪ ಅರಶಿನ ಹಾಕ್ತಾ ಇದ್ದೀನಿ. ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾನು ಅವಾಗ್ಲೇ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರ್ಲಿಲ್ಲ. ಇವಾಗ ಉಪ್ಪು ಮತ್ತೆ ಅರಶಿನ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಎಂತಕ್ಕೆ ಯಾವಾಗ್ಲೂ ನಾನ್ ವೆಜ್ ರೆಸಿಪಿಗೆಲ್ಲ ಮಸಾಲೆನೆಲ್ಲ ಹುರ್ದು ಮಾಡ್ತೀನಿ ಅಂತಂದ್ರೆ, ಮೊದಲೇದಾಗಿ ರುಚಿ ಜಾಸ್ತಿ ಇರುತ್ತೆ. ಎರಡನೇದಾಗಿ ಗೊಜ್ಜು ಮಾಡ್ತೀವಲ್ಲ, ಗೊಜ್ಜಾಗ್ಲಿ ಸಾಂಬಾರಾಗ್ಲಿ ಬೇಗ ಹಾಳಾಗೋದಿಲ್ಲ. ಅಂದ್ರೆ ಬೆಳಿಗ್ಗೆ ಮಾಡಿರ್ತೀವಿ ಸಾಂಬಾರು, ಸಂಜೆ ಹೊತ್ತಿಗೆ ಕೆಟ್ಟೋಗ್ಬಿಡುತ್ತೆ. ಸೊ ಆ ರೀತಿ ಆಗೋದಿಲ್ಲ. ಆಮೇಲೆ ಮಸಾಲೆನೆಲ್ಲ ಹುರಿದು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಹಾಗೆ ಧನಿಯಾ ಪುಡಿ, ಖಾರದ ಪುಡಿ ಮತ್ತೆ ಹಸಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅಸಿಡಿಟಿ ಅನ್ನೋದು ಒಬ್ರೊಬ್ರಿಗೆ ಬರ್ತಾ ಇರುತ್ತೆ. ಸೊ ಅದು ಕೂಡ ಬರೋದಿಲ್ಲ. ಈಗ ಬೋಟಿ ಎಲ್ಲ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಿದೆ. ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಆಲೂಗಡ್ಡೆ, ಹಾಗೆ ಬೇಯಿಸ್ಕೊಂಡಿರೋ ಕಡಲೆಕಾಳು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ನಾನು ಮಟನ್ ಮಸಾಲ ಹಾಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಡಿಫ್ರೆಂಟ್ ಆಗಿ. ಒಂದು ಸಲ ಈ ರೀತಿ ಟ್ರೈ ಮಾಡಿ ಮತ್ತೆ ಪದೇ ಪದೇ ಇದೇ ತರ ಮಾಡ್ಕೊಂಡು ತಿಂತೀರಾ. ಅಂದ್ರೆ ಬೋಟಿ ಗೊಜ್ಜಲ್ಲೂ ಕೂಡ ಅಷ್ಟೇ ಎರಡ್ ಮೂರ್ ತರ ಮಾಡ್ಕೊಬೋದು. ನಾನು ಯಾವ ತೋರಿಸ್ತೀನಿ, ಒನ್ ಬೈ ಒನ್ ಆಗಿ ನಾನು ತೋರಿಸ್ತೀನಿ. ಈಗ ಮಸಾಲೆನೂ ಕೂಡ ಅಷ್ಟೇ, ಅಂದ್ರೆ ನಾನು ಎಣ್ಣೆನಲ್ಲಿ ಫ್ರೈ ಮಾಡಿದ್ದೆ, ಫ್ರೈ ಮಾಡಿದ್ನಲ್ಲ ಅದಕ್ಕೋಸ್ಕರ ಜಾಸ್ತಿ ಫ್ರೈ ಮಾಡಕ್ ಹೋಗ್ತಾ ಇಲ್ಲ. ಇವಾಗ ಮಸಾಲೆ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹದ ನೋಡ್ಕೊಂಡು ನೀರ್ ಹಾಕ್ಬೇಕು. ಇದ್ ಕಡೆ ನೀರ್ ನೀರಾಗೂ ಇರ್ಬಾರ್ದು, ಮತ್ತೆ ಜಾಸ್ತಿ ಗಟ್ಟಿಯಾಗಿ ಇರ್ಬಾರ್ದು, ನೋಡ್ಕೊಂಡು ನೀರ್ ಹಾಕ್ಬೇಕು. ಹಾಗೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೂ ಉಪ್ಪು ಹಾಕಿದ್ದೆ, ಮತ್ತೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಉಪ್ಪು ಕಡಿಮೆ ಆಯ್ತಂದ್ರೆ ಉಪ್ಪು ಹಾಕೋಬೇಕು. ಅಕಸ್ಮಾತ್ ಖಾರ ಕಡಿಮೆ ಇತ್ತಂದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಎಕ್ಸ್ಟ್ರಾ ನೀರೇನು ಹಾಕೊಂತ ಇಲ್ಲ, ಬೋಟಿನ ಬೇಯಿಸಿದ್ನಲ್ಲ ಅದೇ ನೀರ್ನ ಹಾಕ್ತಾ ಇದೀನಿ. ಒಬ್ರೊಬ್ರು ಆ ನೀರ್ನ ಚೆಲ್ಬಿಡ್ತಾರೆ, ಯಾಕೆ ಅಂತಂದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಕುದಿಯೋ ನೀರ್ನ ಹಾಕಿ ನಾನು ವಾಶ್ ಮಾಡಿದ್ದೆ. ಸೊ ಅದ್ರಿಂದ ಬೋಟಿ ಬೇಯಿಸಿದ ನೀರ್ನೇ ನಾನು ಹಾಕೊಂಡಿದ್ದೀನಿ.
ಬೋಟಿ ಗೊಜ್ಜಿಗೆ ಮೇಕೆದು ಬ್ಲಡ್ ಇರುತ್ತಲ್ಲ, ಅದು ಕೂಡ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ.
ನಾನು ಒಂದ್ಸಲ ಹಿಂಗೆ ಹಂಗೆ.
ಬಟ್ ನನಗೆ ಬ್ಲಡ್ ಸಿಕ್ಕಿಲ್ಲ, ಅದರಿಂದ ನಾನು ಕಡಲೆಕಾಳು ಹಾಕಿ boti gojju ಮಾಡಿದ್ದೀನಿ.
ನಾನು ವಿಡಿಯೋ ಆನ್ ಮಾಡಿಲ್ಲ ಅಂತ ಹೇಳ್ತೀನಿ ತಾನೆ. ನಬಿ.
ಮನೆ ಹೊಟ್ಟೆ ಹಸಿತೈತಾ ಮಗ? ಕೆಮ್ಮು. ಹೊಟ್ಟೆ ಹಸಿತೈತ ಮಗ? ಹೆಂಗ ಎಲ್ಲ ಸಿಗುತ್ತೆ ಹೊಟ್ಟೆ? ಎಲ್ಲ ಸಿಗ್ತದೆ?
ಬಿದ್ದ.
ಆ ಕಡೆ ಬಿದ್ದ? ಎಲ್ಲ ಸಿಗ್ತದೆ ಹೊಟ್ಟೆ?
ಬಂದೆ.
ಆ
ಬಂದೆ.
ಹ್ಮ್.
ಇಲ್ಲಿ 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 ಹೊಟ್ಟೆ ಹಸಿತು. ಎಲ್ಲಿ ಮಗ?
ಆ ಕಡೆ ಹೊಟ್ಟೆ ಹಸಿಯಲ್ಲ ಕಣೋ, ನಿನ್ ಹೊಟ್ಟೆನಲ್ಲಿ ಹೊಟ್ಟೆ ಹಸಿರು. boti gojju ಎಲ್ಲ ಆಗಿದೆ. ಚಾಕು ಒಂದು ಇಡಬೇಕು. ಚಾಕುನೂ ಅಷ್ಟೇ ಚೆನ್ನಾಗಿ ಕೆಂಪಾಗಿ ಕಾದ ಕಾದೈತೆ. ಇವಾಗ ಚಾಕು ಇಟ್ಬಿಡ್ತೀನಿ. ಚಾಕು ಇಟ್ಬಿಟ್ಟು ದೃಷ್ಟಿ ತೆಗೆದ್ಬಿಡ್ತೀನಿ.
ಯಾವಾಗಲಾದರೂ ಸರಿ ನಾವು ಏನಾದರೂ ಮಟನ್ ಸಾರ್ಗಾಗಲಿ ಚಿಕನ್ ಸಾರ್ಗಾಗಲಿ ದೃಷ್ಟಿ ತೆಗಿಬೇಕಂತಂದರೆ ಕಬ್ಬಣ ಚಾಕಿರುತ್ತಲ್ಲ, ಸೊ ಕಬ್ಬಣ ಚಾಕಲ್ಲಿ ಇಡಬೇಕು. ಸ್ಟೀಲ್ ಚಾಕಲ್ಲೆಲ್ಲ ಇಡಕ್ಕೆ ಹೋಗ್ಬಾರ್ದು. ಯಾಕಂತಂದರೆ ಕಬ್ಬಣ ಇಟ್ಟರೆ ಒಂದು ಸ್ವಲ್ಪ ಹೊಟ್ಟೆ ನೋವು ಬರೋಂಥದ್ದು, ಮತ್ತು ದೃಷ್ಟಿ ಏನಾದರೂ ಆಗಿದ್ರೆ ಅದೇನು ಆಗೋದಿಲ್ಲ.
ಬನ್ನಿ
This is second dog.
ಬನ್ನಿ. ಅಂದ್ರೆ ಇದು ಉಪ್ಪು ಖಾರ ಸರಿ ಐತೆ ನೋಡಿ. ಮತ್ತೆ ಸ್ಪೂನ್ ಕೊಡ್ಲಾ? ಬಿಸಿ ಹೆಂಗೈತೆ? ಉಪ್ಪು ಖಾರ ಎಲ್ಲ ಸರಿ ಆಯ್ತಾ?
ಸಾಕು.
ಸಕ್ಕರೆಟಾಗೈತಾ? ತಿನ್ನಿ. ಇವಾಗ ನಮ್ಮ ಯಜಮಾನ್ರಿಗೆ ಇದು ಪರೋಟ ತಿನ್ಬೇಕಂತೆ. ತುಂಬ ತಿಂಗಳಿಂದ ಪರೋಟ ಕೇಳ್ತಾಯಿದ್ರು. ನಾನು ತುಂಬ ರಿಸ್ಕ್ ಅಲ್ವಾ, ಆ ಕಡ್ಪಕ್ಕಲ್ಲೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಏನೂ ಮಾಡ್ತಾ ಇರಲಿಲ್ಲ, ಅಂದರೆ ಪರೋಟ ಎಲ್ಲ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವರು ರೆಡಿಮೇಡ್ ತಂದುಬಿಟ್ಟಿದ್ದಾರೆ ಪರೋಟನ. ಇವಾಗ ಹಂಚನ್ನು ಬಿಸಿಯಾಗಿಟ್ಟಿದ್ದೀನಿ. ಬಿಸಿ ಆಗೋದಕ್ಕೆ ಇದನ್ನು ಒಂದೆರಡು ಮಾತ್ರ ಮಾಡಿಕೊಡ್ತೀನಿ ಅಷ್ಟೇ.
ನನಗೂ ಬೇಕು.
ರೀ, ಈ ಹಂಚು ಯಾವಾಗಿಂದ ಐತೆ ಹೇಳಿ?
ಒಂದು ಇಪ್ಪತ್ತು ವರ್ಷದಿಂದ ಐತೆ.
ನಮ್ಮ ಮದುವೆ ಆಗಿನ ಹದಿನೇಳು ವರ್ಷ ಆಯಿತು.
ಹ್ಞೂ.
ಮತ್ತು ನೋಡಿ ಈ ಥರ ಇದೆ. ಪೂಜೆಗೆ ಒಂಚೂರು
ಒಕಡಿಯೋ.
ತಿನ್ನಿಸಿ. ನೆನ್ನೆ ಬಾ ಅಂತ ಕರೆದೆ, ಪೂಜೆನ ಬಂದಿಲ್ಲ. ಇವಾಗ ನೋಡಿ.
ಕರೆಕ್ಟಾಗಿ ತಂದಿದ್ದಾರೆ ಪರೋಟ. ಇದು ಮನೇಲಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ರೆಡಿಮೇಡ್ ತಂದಿದ್ದಾರೆ. ಆಲ್ಮೋಸ್ಟ್ ಆಯಿತು, ಐದು ಮಾತ್ರ ಸುಟ್ಟಿರೋದು. ಆಮೇಲೆ ಬರ್ತಾರಲ್ಲ ಬಿಸಿ ಬಿಸಿಯಾಗಿ ಪರೋಟನ ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸುಟ್ಕೊಡ್ತೀನಿ. ಆಗಿದೆ, ಇವಾಗ ಆಫ್ ಮಾಡಿಬಿಡ್ತೀನಿ. ಇವಾಗ ಹಂಚಿದೆಯಲ್ಲ, ಹಂಚಿದ ಮೇಲೇ ಸಾಂಬಾರು ಇಟ್ಬಿಡ್ತೀನಿ, ಹಂಗೆ ಬಿಸಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ boti gojju. ಮುದ್ದೆ, ಅನ್ನ ಇಷ್ಟು ಮಾಡ್ತೀನಿ. ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ನಿಂಬೆಹಣ್ಣು ಎಲ್ಲನೂ ರೆಡಿಯಾಗಿದೆ. ಫುಲ್ಲು ಬಾಳೆ ಎಲೆ ಊಟ ಅಂತಲೇ ಹೇಳ್ಬೋದು. ಬರ್ತಾ ಇಲ್ಲ. ಆಯ್ತಿಲ್ಲ. ಸೊ ಇದ್ರ ಮೇಲೆ ಹಾಕಿದ್ದೀನಿ ರೀ, ತಗೊಳ್ಳಿ ರೀ. ತುಂಬ ಕತ್ಲೆ ಆಯಿತು, ಕಿಟಕಿ ತೆಗಿಲ್ಲ? ಕಿಟಕಿ ತೆಗೆದಿದ್ದೀನಿ, ಆದ್ರೂ ಬೆಳಕಿಲ್ಲ, ತುಂಬ ಕತ್ಲೆ ಇದೆ. ಹ್ಞೂ, ಅಷ್ಟೇ.
ಬೋಟಿ ಸಾರಂತೂ ಸೂಪರ್ ಆಗಿತ್ತು ಟೇಸ್ಟು. ಮತ್ತೆ ಇನ್ನೊಂದ್ಸಲ ಮಾಡಬೇಕು ಅಂತ ಅನಿಸ್ತು. ಅಂದರೆ ಮುದ್ದೆಗಾಗಲಿ, ಚಪಾತಿ, ಪರೋಟ, ಪೂರಿ, ದೋಸೆಗೆ ಬೆಸ್ಟ್ ಅಂತಲೇ ಹೇಳ್ಬೋದು.
ಹ್ಞೂ,
ಮಕ್ಕಳು ಕೂಡ ಅಷ್ಟೇ, ಬೇಡ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನು ಅತ್ತೆ ಮಾವನಿಗೆಲ್ಲ ಊಟ ಎಲ್ಲ ಕೊಟ್ಬಿಟ್ಟೆ.
ಬಿಸಿ ಇದೆ.
ಇನ್ನು ನಮ್ಮ ಪಾಪುಗೂ ಅಷ್ಟೇ ಸ್ವಲ್ಪ ಮ ನಮ್ಮ ಪಾಪುನು ತಿಂತು, ಪೈಪು ಕಾಳು ಅವೆಲ್ಲ ಚೆನ್ನಾಗಿ ತಿಂತು. ಇನ್ನು ನಮ್ಮ ಪೂಜನ್ಗಂತೂ ತುಂಬಾನೇ ಇಷ್ಟ ಆಯಿತು. ಅಂದರೆ ನಮ್ಮ ವಾಣಿ ಅಷ್ಟಾಗಿ ಏನು ತಿಂದಿಲ್ಲ, ಅವಳು ಸ್ವಲ್ಪ ರೈಸು ಮತ್ತು ಮುದ್ದೆ ತಿಂದ್ಲು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಹಾಗೆ ಊಟ ಎಲ್ಲ ತಿಂದಿದ್ದಾದ್ಮೇಲೆ ನಾನು, ಪಾಪು ಮತ್ತೆ ನಮ್ಮ ಯಜಮಾನ್ರು, ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡಿದ್ವಿ. ಆಮೇಲೆ ಅಂದ್ರೆ ಟೈಮ್ ಹೋಗಿದೆ ನಮಗೆ ಗೊತ್ತಾಗಿಲ್ಲ. ಅಂದ್ರೆ ಎಲ್ ನಮ್ಮನೇಲಿ ಹೆಂಗೆ ಅಂತಂದ್ರೆ, ಮಾತಾಡಕ್ ಕುತ್ಕೊಂಡ್ಬಿಟ್ರೆ ನಾನು, ಮಕ್ಳು, ನಮ್ಮ ಯಜಮಾನ್ರೆಲ್ಲ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಚೆನ್ನಾಗಿ ಸೊ ಏನಿದು ಅಂತ ನೋಡ್ತಿದ್ದೀರಾ? ಏನು ಅಂತ ಗೊತ್ತಿಲ್ಲ. ಪೂಜಾ, ಏನಿದು?
Plix body wash.
Click.
ನಿಜವಾಗ್ಲೂ ನಮ್ಮ ಮಕ್ಳು ಹೆಂಗೆ ಅಂತಂದ್ರೆ ಕೇಳಲ್ಲ, ಮಾಡೋದಿಲ್ಲ, ಏನೂ ಇಲ್ಲ. ಫೋನ್ ಇಟ್ಟಿರ್ತೀನಿ ಅಲ್ಲಿ, ಫೋನ್ ಇಟ್ಬಿಟ್ಟು ಏನಾದರೂ ಕೆಲಸ ಮಾಡ್ತಿದ್ರೆ ಫೋನ್ ಎತ್ಕೊಂಡ್ಬಿಟ್ಟು ಏನೋ ಅವ್ರಿಗೆ ಏನು ಬೇಕೋ ಆರ್ಡ್ರ್ ಮಾಡ್ಬಿಡ್ತಾರೆ. ದುಡ್ಡು ಐತೆ ಇಲ್ವಂತ ಸಹ ನೋಡೋದಿಲ್ಲ ಅವರು. ಆಮೇಲೆ ಇದು ಆರ್ಡ್ರ್ ಬಂದಾಗ ನನ್ನ ಹತ್ರ ದುಡ್ಡೇ ಇರಲಿಲ್ಲ. ಆಮೇಲೆ ಏನು ಮಾಡೋದು ಅಂತ ನನಗೆ ಗೊತ್ತೇ ಆಗಿಲ್ಲ. ಆಮೇಲೆ ಅದೇ ಟೈಮ್ಗೆ ನಮ್ಮ ಯಜಮಾನ್ರು ಕೆಲಸದಿಂದ ಬಂದರು. ಆಮೇಲೆ ಅವರೇ ಪೇ ಮಾಡಿದ್ರು. ಆಮೇಲೆ ಆರ್ಡ್ರ್ ಮಾಡಬೇಕಾದ್ರೆ ಇನ್ನೂರ ಮೂವತ್ತು ರೂಪಾಯಿ ಅಂತ ಇತ್ತು. ಸೊ ಎರಡು ಬಾಟ್ಲು ಬಂದಿದ್ದಿದ್ದು, ಎರಡು ಬಾಟ್ಲಿಂದ ಆರುನೂರ ಅರವತ್ತು ರೂಪಾಯಿನೋ ಎಷ್ಟೋ ಆಯಿತು.
ಅರವತ್ತು ರೂಪಾಯಿ, ಒಂದು ರೂಪಾಯಿ ಕಡಿಮೆ. ಪ್ಲಿಕ್ಸು ಇದು ಪೈನಾಪಲ್ ಸ್ಮೂತ್ ಸ್ಕಿನ್ ಅಂತಿದೆ, ಇದು ಜ್ಯೂಸಿ ಬಾಡಿ ವಾಶ್ ಅಂತಿದೆ. ಸೊ ಇದುವರೆಗೂ ನಾನು ಒಂದ್ಸಲನೂ ಯೂಸ್ ಮಾಡಿಲ್ಲ. ಸೊ ನನ್ನ ಮಕ್ಕಳು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಾರೆ. ಸುಮ್ಮನೆ
ಹಾಂ.
ನನ್ನ ನಮ್ಮ ಯಜಮಾನ್ರು ಏನಂತ ರೇಗಿಸ್ತಿದ್ದಾರೆ ಗೊತ್ತಾ, ನನ್ನ ಮಗಳು ಪೂಜಾ ಹಿಂಗೆ ಆಗ್ತಾಳೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ.
ಮುಖ ದೋಸೆ.
ತೋರ್ಸು.
ಸೊ ನೋಡಿ, ಅಂದರೆ ಮಕ್ಕಳಿಗೆ ಇಷ್ಟ ಆಗಿರೋದನ್ನ ಕೊಡಿಸ್ಬೇಕು. ಬಟ್ ಇವ್ ಇವಾಗಿನ ಕಾಲದ ಮಕ್ಕಳು ಏನು ಅಂತಂದರೆ, ಇವಾಗ ಮೊಬೈಲ್ ಫೋನ್ ಅಮ್ ಎಲ್ಲರೂ ಅಮ್ಮ ಇಟ್ಬಿಟ್ಟಿರ್ತಾರೆ. ಏನು ಮಾಡ್ತಾರೆ, ಸುಮ್ಮನೆ ಫೋನ್ ನೋಡೋಂಗೆ ನೋಡಿಕೊಂಡು ಎತ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿಬಿಡೋದು. ಅದು ಮನೆ ತನಕ ಬರೋ ತನಕನೂ ಗೊತ್ತಾಗಲ್ಲ. ಸೊ ಬಂದಾದಮೇಲೆ ಅವರು ಕೊರಿಯರ್ ಬಾಯ್ ಫೋನ್ ಮಾಡ್ತಾರೆ, ಇಷ್ಟು ಅಂತ ಹೇಳ್ಬಿಟ್ಟು ಅಮೌಂಟ್ ಅಂತ ಹೇಳಿದ ಮೇಲೆ ನಾವು ಕೊಟ್ಬಿಟ್ಟು ತಗೊಳ್ಲೇಬೇಕು.
ಅಪ್ಪ ಮಾಡಿರೋದು.
ಸೊ ಏನು ಮಾಡೋಕ್ಕಾಗಲ್ಲ. ಅಂದರೆ ಕೆಲವೊಂದು ಮನೆಗಳಲ್ಲಿ ಹಂಗೇನೆ, ನಮ್ಮ ಮನೆಗಳಲ್ಲೂ ನನ್ನಿಬ್ಬರು ಮಕ್ಕಳು ಮಾಡಿರೋದು ಅಂಥ ಕೆಲಸನೇ.
ಕೊಡ್ಬೇಡ.
ಕುಂಭಮೇಳಕ್ಕೆ ಹೋಗಿದ್ನಲ್ಲ, ಕುಂಭಮೇಳದಿಂದ ಅಲ್ಲಿ ಗಂಗೆ ಪೂಜೆ ಮಾಡಿಬಿಟ್ಟು ಆನಂತರ ನಾನು ನೀರು ತೊಗೊಂಡು ಬಂದಿದ್ದಿದ್ದು. ಸೊ ನಾನು ನೀರು ತೊಗೊಂಡು ಬಂದಿದ್ದಿದ್ದು ವೀಡಿಯೋದಲ್ಲಿ ಹಾಕಿರಲಿಲ್ಲ, ಮೇಲೆ ಇತ್ತು, ನಾನು ಹಂಗೆ ಮರ್ತೋಗ್ಬಿಟ್ಟಿದ್ದೆ. ಸೊ ನೀರು ಕೇಳಿದರು, ಅದರಿಂದ ಏನು ಮಾಡ್ತಾಯಿದ್ದೀನಿ, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಎರಡು ಬ ಎರಡು ಬಾಟ್ಲು ತಂದಿದ್ದೆ, ಅದರಲ್ಲಿ ಒಂದು ಬಾಟ್ಲು ಮನೆಯವರೆಲ್ಲರೂ ಕೂಡ ಸ್ನಾನ ಮಾಡಿದ್ದೀವಿ. ಇನ್ನೂ ಒಂದು ಕ್ಯಾನ್ ಇದೆ, ಇದು ಸ್ವಲ್ಪ ಒಂದು ಒಂದು ಮೂರ್ನಾಲ್ಕು ಜನ ಕೇಳಿದ್ದಾರೆ. ಸೊ ನೀರನ್ನ ಅವರಿಗೆ ನಾನು ಕೊಡಬೇಕು ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಅಂದರೆ ಕುಂಭಮೇಳ ಮುಗಿದ್ರೂ ಸಹ ಆ ನೀರಿಗೆ ಆ ನೀರಲ್ಲಿ ಇರುವಂಥ ಶಕ್ತಿ ಇದ್ದೇ ಇರುತ್ತಲ್ವ. ಸೊ ಚೆನ್ನಾಗಿದೆ ನೀರು, ಅಷ್ಟು ನೋಡಿ ನೋಡ್ತಾ ಇರ್ಬೋದು.
ಹ್ಞೂ.
ಇರೋ ಮೇಲೆ
ಅಪ್ಪ, ಇದನ್ನ ಚಿಕ್ಕ ಚಿಕ್ಕ piece of soil, keep the soil ಮಾಡೋಣ.
ಪೂಜಾ ಆ ಬಾಕ್ಸ್ ಇತ್ತು ಇದು ಇದು ಇಷ್ಟೊಂದು ಸೀರೆ ಅಂತ ನೋಡ್ತಾ ಇದ್ದೀರಾ. ಇವೆಲ್ಲ ಹೊಸ ಸೀರೆ, ಬ್ಲೌಸ್ಗಳು ಹೊಲಿಸಿರ್ಲಿಲ್ಲ. ಸೊ ಇವತ್ತು ಬ್ಲೌಸ್ನ ಹೊಲ್ಸೋಣ ಅಂದ್ಬಿಟ್ಟು ನಾನು ತಗೊಂಡು, ಅಂದರೆ ಟೈಲರಿಂಗ್ ಮಿಷಿನ್ ಇದು ಟೈಲರ್ ಹತ್ರ ಕರ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸಂಜೆನೇ ಹೋಗ್ಬೇಕಾಯಿತು. ಊಟ ಊಟ ಎಲ್ಲ ತಿಂದು ಸ್ವಲ್ಪ ಒಂಥರ ಮೈಭಾರ ಆದಂಗೆ ಆಗ್ಬಿಟ್ಟಿತ್ತು, ಯಾರಪ್ಪ ಹೋಗ್ತಾರೆ ಅಂತ ಸ್ವಲ್ಪ. ಅದರಿಂದ ಇವಾಗ ಡಿ ಜೆ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡ್ದಿದ್ದಾರೆ. ಅದಕ್ಕೆ ಕೂ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ. ಈ ಸೀರೆ ಎಲ್ಲ ನೋಡ್ತಾ ಇರ್ಬೋದು. ಟೋಟಲ್ ನಾಲ್ಕು ಸೀರೆ ತೊಗೊಂಡು ಹೋಗ್ತಾ ಇದ್ದೀನಿ ಹೊಲ್ಸೋಕ್ಕೆ. ನಮ್ಮ ಪೂಜೆ ಹೇಳ್ತಿದ್ದಾಳೆ, ಅಮ್ಮ ಇವಾಗ ಎರಡು ಸೀರೆ ಹೊಲ್ಸ್ಕೊ, ಆಮೇಲೆ ಇವೆರಡು ಸೀರೆ ಹೊಲ್ಸ್ಕೊ ಅಂತ ಹೇಳ್ತಿದ್ದಾಳೆ. ಒಂದು ಎರಡು ಸೀರೆ ನಾನು ಇಲ್ಲೇ ಇಟ್ಬಿಡ್ತೀನಿ. ಪೂಜೆ ಎತ್ತಿಕ್ಬಿಡಿದು, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಹೊಲಿಸ್ತೀನಿ. ಇವಾಗ ಗ್ರೀನು ಮತ್ತು ಇದು ಈ ಸೀರೆ ಬಂದ್ಬಿಟ್ಟು ನಮ್ಮ ರಿಲೇಷನ್ ಇದ್ದಾರಲ್ಲ ಅವರು, ಸೊ ಊಟಕ್ಕಂತ ಕರೆದಿದ್ರು. ಕರೆದಾಗ ಸೀರೆನ ಉಡ್ಸಿ ಕೊಟ್ಟಿದ್ದಾರೆ. ತುಂಬ ತಿಂಗಳಾಯಿತು, ಹೆಂಗಿದೆಯೋ ಹಾಗೆ ಇದೆ, ಓಪನ್ ಇನ್ನೂ ಮಾಡೇ ಇಲ್ಲ. ಬ್ಲೌಸ್ ಈ ರೀತಿ ಇದೆ, ಸಾಫ್ಟಾಗಿದೆ, ಬ್ಲೌಸ್ ಸಾಫ್ಟಾಗಿದೆ. ಇದ್ದೀನಿ ಫ್ರೆಂಡ್ಸ್. ಪಾಪು ಬಂದ್ಬಿಟ್ಟು ಕೆಳಗಡೆ ಆಟ ಆಡ್ಕೊಂಡಿದ್ದೆ. ನನ್ನ ವಾಣಿ ಓದ್ಕೊತಾ ಇದ್ಲು, ಪೂಜೆನೂ ಇವಾಗ ಫ್ಲಿಕ್ಸ್ನ ತೋರ್ಸೋಕ್ಕಂತ ಹೇಳ್ಬಿಟ್ಟು ಬಂದ್ಲು. ಇವಾಗ ಇಬ್ಬರು ಅವ್ರು ಓದ್ಕೊಳಕ್ಕೆ ಹೋಗ್ತಾರೆ, ನಾನು ಬಟ್ಟೆನ ಹೊಲಿಯಾಕಕ್ಕೆ ಹೋಗ್ತೀನಿ.
ಪೊಂಗಲಲ್ಲೇ ಆಲ್ಬಮ್ ನಂದು ಅಂತ
ಹೋಗೋಣ, ಸೀರೆ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಪಾಪುನ ನೀವೇ ನೋಡ್ಕೊತೀರಾ ಇಲ್ಲ ನಾನೇ ಕರ್ಕೊಂಡು ಹೋಗ್ಬೇಕಾ?
ಕರ್ಕೊಂಡೋಗ್ರಿ.
ಕರ್ಕೊಂಡು ಹೋಗ್ಲಾ?
ಹ್ಞೂ ನೀನು ಎತ್ಕೊಂತೀರಿ.
ಸರಿ, ಎರಡು ಸೀರೆ ಎತ್ಕೊಂಡಿದ್ದೀನಿ. ನಿನ್ನ ಸೀರೆ ಎತ್ಕೊಂಡಿಲ್ಲ ನಾನು. ಸೊ ಎರಡು ಯಜಮಾನ್ರಿಗೂ ಕೂಡ ಇದು ಶರ್ಟು ಪ್ಯಾಂಟ್ ಹೊಲಿಸ್ತಾ ಇದ್ದೀನಿ, ಹೊಲಿಸ್ತಾ ಇದ್ದೀವಿ. ನಾನು ಹೊಲಿಸ್ತಾ ಇಲ್ಲ, ಬಟ್ ಅವರೇ ಹೊಲಿಸ್ತಾ ಇರೋದು ನೋಡಿ. ಇದೆಯಾ? ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್. ನಮ್ಮದು ಒಂದು ವೆಡ್ಡಿಂಗ್ ಆ್ಯನಿವರ್ಸರಿನೂ ಸಹ ಬಂತು. ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಬಂದುಬಿಟ್ಟು ಐದನೇ ತಾರೀಕು, ಏಪ್ರಿಲ್ ಐದನೇ ತಾರೀಕು. ಇವಾಗ ಹಬ್ಬ ಅಲ್ವಾ, ಯುಗಾದಿ ಹಬ್ಬ ಎಲ್ಲ ಇದೆಯಲ್ಲ, ಸೊ ಅದರಿಂದ ಏನು ಮಾಡ್ತಾರೆ, ತುಂಬ ಡಿಲೇ ಮಾಡ್ತಾರೆ ಬಟ್ಟೆ ಎಲ್ಲ ಹೊಲಿದು ಕೊಡೋದಕ್ಕೆ. ಅದಕ್ಕೋಸ್ಕರ ನಾನೊಂದು ಎರಡು ಸೀರೆ ಹಾಗೆ ಒಂದು ಶರ್ಟು ಪ್ಯಾಂಟು ಅವ್ರಿಗೆ ಅಂದ್ಬಿಟ್ಟು ಹೊಲಿಸ್ತಾ ಇದ್ದೀವಿ.
ಮುಂದಿನ ತಿಂಗಳೇ.
ಏನು ಸ್ಪೆಷಲ್ ಡೇ ಅಂತ ಕೇಳ್ತಿದ್ದಾರೆ ಮಕ್ಕಳು. ವೆಡ್ಡಿಂಗ್ ಆ್ಯನಿವರ್ಸರಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ.
ನಂಗೆ ಗೊತ್ತು ಗೊತ್ತು.
ಗೊತ್ತಾ? ಹ್ಞೂ ಸರಿ, ಬಟ್ಟೆ ಹೊಲ್ಸಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ ನಾನು.
ಹ್ಞೂ ಸೊ ಅದು ನಮ್ಮ ಪೂಜಾ. ಹಾಂ ಬನ್ನಿ.
ಬಟ್ಟೆ ಹೊಲಿಯಾಕೋಣ ಅಂತ ಹೇಳ್ಬಿಟ್ಟು ಟೈಲರಿಂಗ್ ಶಾಪಿಗೆ ಬಂದಿದ್ದೀನಿ. ನಾನು ಯಾವಾಗಲೂ ಕೂಡ ಅಷ್ಟೇ ಇವ್ರ ಹತ್ರನೇ ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಕ್ ಕೊಡೋದು, ಯಾವುದೇ ಬೊಟಿಕ್ಕೆಲ್ಲ ಕೊಡೋದಕ್ಕೆ ಹೋಗೋದಿಲ್ಲ. ಇವರು ಕರೆಕ್ಟಾಗಿ ಅಂದರೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ತಾರೆ. ಆಮೇಲೆ ನಾವು ಯಾವ ಡಿಸೈನ್ ಹೇಳಿರ್ತೀವೋ ಅದೇ ರೀತಿ ಡಿಸೈನ್ ಮಾಡ್ತಾರೆ. ಮತ್ತೆ ಅಮೌಂಟು ಕೂಡ ಅಷ್ಟೇ, ಒಂದು ಸ್ವಲ್ಪ ಹಂಡ್ರೆಡ್ ಆಗಲಿ ಫಿಫ್ಟಿ ಆಗಲಿ ಹೆಚ್ಚು ಕಮ್ಮಿ ಆದರೆ ಪಾಪ ತಗೊಂತಾರೆ. ಆಮೇಲೆ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಬೇಕು ಅಂದರೂ ಕೂಡ ಅವರು ತಂದು ಹಾಕ್ತಾರೆ. ಅಂದರೆ ಅಷ್ಟೊಂದು ಅಮೌಂಟ್ ಏನು ತಗೊಳೋದಿಲ್ಲ. ಇಷ್ಟು ಬಟ್ಟೆ ನಾನು ಕೊಡೋದಕ್ಕೆ ಮೂರುವರೆ ಸಾವಿರ ರೂಪಾಯಿ ಏನೋ ಆಯಿತು. ಹಾಗೆ ಬಟ್ಟೆ ಕ್ಲಿಪ್ ಎಲ್ಲ ಬೇಕಾಗಿತ್ತು, ನೇಲ್ ಪಾಲಿಶು, ಲಿಪ್ಸ್ಟಿಕ್ ಎಲ್ಲ ಬೇಕಾಯಿತು. ತಗೊಳ್ಳೋಣ ಅಂದ್ಬಿಟ್ಟು ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀನಿ. ಎಲ್ಲ ಐಟಮ್ಸ್ ತಗೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.